My dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಗಲೇ ಫೈವ್ ಡೇಸ್ ಆಯಿತು ವ್ಲಾಗ್ಸೇ ಹಾಕಿಲ್ಲ. ಸೊ ಇವಾಗ ನನಗೆ ಹಿಮೋಗ್ಲೋಬಿನ್ ಕಡಿಮೆ ಆಗಿತ್ತಲ್ವ, ಸು ತುಂಬ ಸುಸ್ತಾಗ್ತಾಯಿತ್ತು, ಆಯಾಸ ಆಗ್ತಾಯಿತ್ತು. ಅದಕ್ಕೇ ಡಾಕ್ಟ್ರ್ ಹತ್ರ ತೋರಿಸಿದ್ದಲ್ವ. ಸೊ ಡಾಕ್ಟ್ರ್ ಹತ್ರ ತೋರಿಸಿದ್ದಾದಮೇಲೆ ಚೆನ್ನಾಗಾಗಿದೆ, ವೆಯ್ಟ್ ಗೇನ್ ಕೂಡ ಆಗಿತ್ತು. ಮತ್ತೆ ಇವಾಗ ಮನೆ ಕ್ಲೀನ್ ಮಾಡ್ಕೊಂಡು ಮತ್ತೆ ವೀಕ್ ಆಗಿದ್ದೀನಿ. ಮತ್ತು ಏನು ವೀಡಿಯೋಸ್ ಮಾಡಿಕೊಂಡು ಮನೆ ಕೆಲಸಗಳೇ ಹೆವಿ ಇರುತ್ತೆ, ಜೊತೆಗೆ ವೀಡಿಯೋ ಮಾಡಿಕೊಂಡು ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಬೇಕು ಅಂತಂದರೆ ನನಗೂ ಮನೆ ಕೆಲಸನೂ ಆಗಲ್ಲ, ಜೊತೆಗೆ ತುಂಬಾ ಸುಸ್ತಾಗ್ಬಿಡುತ್ತೆ, ಮತ್ತು ಆರೋಗ್ಯನ ಹಾಳು ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತು ಮೂರೊತ್ತು ಅಡುಗೆ ಕೂಡ ಮಾಡಬೇಕಾಗಿತ್ತು. ಸೊ ಇಷ್ಟು ಮಾಡಿಕೊಂಡು ಸುಮ್ಮನಾಗ್ಬಿಟ್ಟೆ. ಇನ್ನೇನು ಎಲ್ಲರೂ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿರ್ತೀರಲ್ವ, ಸೊ ಹಾಗಾಗಿ ನಾನು ಪ್ರತಿ ವರ್ಷವೂ ಶೇರ್ ಮಾ ಶೇರ್ ಮಾಡ್ಕೊತಾ ಇದ್ನಲ್ವ, ಏನೇನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಮ್ಮ ಮನೇಲಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ವರ್ಷ ಜಾಸ್ತಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಮಧ್ಯಾಹ್ನ ಅಡುಗೆ ಅದಾಗಬೇಕಾಗಿತ್ತು, ಹಾಗಾಗಿ ಕಿಚನ್ನು ಕ್ಲೀನ್ ಮಾಡ್ಕೊತ ಅಡುಗೆ ಮಾಡ್ಕೊತ ಮಾಡ್ಕೊಂಡು ಹೋಗ್ತಾಯಿದ್ದೆ. ಮತ್ತು ಅದ್ರ ಜೊತೆಗೆ ಡೈಲಿ ಬೆಳಗ್ಗೆನೇ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು, ಏನು ಮನೆ ಒರೆಸೋದಿತ್ತಂದರೆ ಮನೆಯೆಲ್ಲ ಒರೆಸಿ ಬೆಳಗ್ಗೆನೇ ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗಿಸಿ, ಮತ್ತು ಸ್ನಾನ ಪೂಜೆಗೆಲ್ಲ ರೆಡಿ ಮಾಡಿ, ಟಿಫನ್ ಮಾಡೋದಿತ್ತಂದರೆ ಟಿಫನ್ ಎಲ್ಲ ಮಾಡಿ, ಇವ್ರಿಗೆ ನನ್ನ ಯಜಮಾನ್ರಿಗೆ ದೀಪ ಹಚ್ಚಿ ಅಂತೇಳಿ ನಾನು ಟಿಫನ್ ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಪೂಜೆ ಮಾಡಿದ್ದಾದಮೇಲೆ ಅವ್ರನ್ನ ಆಫೀಸ್ಗೆ ಮೆಟ್ರೋ ಸ್ಟೇಷನ್ಗೆ ಹೋಗಿ ನಾನು ಬಿಟ್ಟು ಬಂದು ಆಮೇಲೆ ಕಾಲು ತೊಳ್ಕೊಂಡು ಮತ್ತೆ ಪೂಜೆನ ಮಾಡಿ, ಆಮೇಲೆ ಪ್ರತಿದಿನ ಶ್ಲೋಕ ಹೇಳ್ತೀನಿ ನಾನು. ಸುಮಾರು ಒಂದು ಇಪ್ಪತ್ತೈದು ನಿಮಿಷ ಶ್ಲೋಕನ ಹೇಳ್ತೀನಿ. ಶ್ಲೋಕ ಎಲ್ಲ ಆದಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಿರುತ್ತೆ ನಾನು ಟಿಫನ್ ತಿನ್ನೋಕ್ಕೆ. ಸೊ ಇವಾಗ ಸೋಮವಾರ ದಿನ, ಶ್ರಾವಣ ಸೋಮವಾರ ಅಲ್ವಾ, ಹಾಗಾಗಿ ಅವರನ್ನು ಬಿಟ್ಟು ಬಂದು ನಾನು ಇವಾಗ ದೇವ್ರ ಪೂಜೆ ಮಾಡಿ ಶ್ಲೋಕನ ಓದ್ತಾ ಇದ್ದೀನಿ. ಸೋಮವಾರ ಟಿಫನ್ಗೆ ನಾನು ವಾಂಗಿಬಾತ್ ಮಾಡಿದ್ದೆ. ಸೊ ನನಗೊಬ್ಳಿಗೆ ಏನೋ ಇತ್ತು ಅಂತ ಅನಿಸುತ್ತೆ. ಇವಾಗ ನಾನು ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಲ್ಲ. ಇದು ಬಿಸಿ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ತಣ್ಣಗಾಗ್ಬಿಟ್ರೆ ಒಂಥರ ತಿನ್ನೋಕ್ಕೆ ಇಶ್ ಇಷ್ಟ ಆಗಲ್ಲ ಅಲ್ವಾ. ಮತ್ತು ಟಿಫನ್ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಅದಾದಮೇಲೆ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅಂದ್ಬಿಟ್ಟು ಮನೆ ಸುತ್ತು ಕಸ ಗುಡಿಸ್ಕೊತಾ ಇದ್ದೀನಿ. ಸೊ ಈ ಗೋಡೆ ನೋಡ್ತಾ ಇರ್ಬೋದು ಅವ್ರದ್ದು, ಈ ಅಪಾರ್ಟ್ಮೆಂಟ್ಗಳು ಕಟ್ತಾರಲ್ವ, ಸರಿಯಾಗಿ ಕ್ಯೂರಿಂಗ್ ಮಾಡಲ್ಲ, ಮತ್ತು ಸಿಮೆಂಟ್ ಜಾಸ್ತಿ ಯೂಸ್ ಮಾಡಲ್ಲ, ಬರೀ ಮರಳೇ ಜಾಸ್ತಿ ಯೂಸ್ ಮಾಡಿರ್ತಾರೆ. ಅದೊಂದು ಸುಮಾರು ಒಂದು ಒಂದು ಹತ್ತು ಹದಿನೈದು ವರ್ಷ ಅನ್ನೋಷ್ಟೊತ್ತಿಗೆ ಎಲ್ಲ ಒಂಥರ ಉದ್ರಕ್ಕೆ ಶುರು ಆಗುತ್ತೆ. ಸೊ ಅವ್ರದ್ದೇ ಗೋಡೆ ಅದು. ಸೊ ಇನ್ನು ನೋಡ್ತಾ ಇರ್ಬೋದು ಇಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ಸಿಕ್ಕಾಪಟ್ಟೆ ಕಸ ಹಾಕ್ತಾನೆ ಇರ್ತಾರೆ. ಹೇಳಿದ್ರೂ ಅಷ್ಟೇ, ಪದೇ ಪದೇ ಹೇಳೋಕ್ಕೂ ನಮಗೂ ಒಂಥರ ಆಗುತ್ತೆ. ಸೊ ಅವ್ರಿಗಿರಬೇಕು ಕಾಮನ್ ಸೆನ್ಸು, ಎಷ್ಟೇ ಓದಿದ್ರೂ ಕಾಮನ್ ಸೆನ್ಸ್ ಅನ್ನೋದು ತುಂಬ ಮುಖ್ಯ ಅಲ್ವಾ. ಸೊ ಹೇಳಿದ್ರೂ ಮಾಡ್ತಾರೆ ಅಂತಂದರೆ ಮತ್ತೆ ಮತ್ತೆ ಹೇಳೋಕ್ಕೂ ನಮಗೂ ಬೇಜಾರು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಸೊ ಹೋಗಿ ಒಂದು ಹದಿನೈದು ದಿನಕ್ಕೆ ಒಂದು ಸಲ ಹೋಗಿ ಗುಡಿಸ್ಕೊಂಬರ್ತೀನಿ. ಇನ್ನು ಈ ಈ ಸೈಡ್ ಖಾಲಿ ಸೈಡಿಗೆ ಬಂದರೆ ಬರೀ ಬಾಳೆ ತೋಟ ಆಗಿಬಿಟ್ಟಿದೆ. ಮತ್ತು ಇದು ಚೇಪೆಕಾಯಿ ಗಿಡ ಕೂಡ ಹಾಕ್ಬಿಟ್ಟಿದ್ದಾರೆ ನಮ್ಮ ಕಾಂಪೌಂಡ್ ಹತ್ರ. ಅಲ್ಲಿಗೆ ಹೋದರೆ ಸಾಕು ನನಗೆ ಆರಾಮಾಗಿ ಚೇಪೆಕಾಯಿ ಸಿಗುತ್ತೆ. ಅದು ಮರ ಆಯಿತು ಅಂತಂದರೆ ಕಾಂಪೌಂಡ್ ನಮ್ಮ ಮನೆ ಕಾಂಪೌಂಡ್ ಹತ್ರ ಹೋದರೆ ಸಾಕು ಸಿಗುತ್ತೆ. ಇನ್ನು ಫ್ಲೋರ್ಗೆಲ್ಲ ನಾನು ಸೋಪ್ ಪೌಡರ್ ಹಾಕಿ ಉಜ್ಜಿ ಅದಾದಮೇಲೆ ಇವಾಗ ಗೇಟ್ ಕೂಡ ಉಜ್ಕೊತಾ ಇದ್ದೀನಿ. ಹಬ್ಬ ಅಲ್ವಾ, ಹಾಗಾಗಿ ತಿಂಗ್ಳಿಗೆ ಒಂದು ಸಲ ಗೇಟನ್ನು ಉಜ್ತೀನಿ, ಇಲ್ಲಾಂದರೆ ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಗೇಟನ್ನು ಉಜ್ಜಿ ತೊಳಿತೀನಿ. ಲಾಸ್ಟ್ ವ್ಲಾಗಲ್ಲಿ ನಾವು ಟ್ರಿಪ್ ಹೋದಾಗ ಆಕ್ಸಿಡೆಂಟ್ ಆಗಿತ್ತು, ಅದನ್ನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವರು ಮದುವೆಗೂ ಮುಂಚೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಮಾಡ್ತಾಯಿದ್ರು. ಆವಾಗಿನ ತಾತ ಇದ್ದರು. ಸೊ ಆ ಕೆಲಸ ಯಾಕೋ ಇವ್ರಿಗೆ ಇಷ್ಟ ಆಗಲಿಲ್ಲ. ಮತ್ತು ಅದೇ ತಾತ ತೀರ್ಕೊಂಡ್ರು. ತಾತ ತೀರ್ಕೊಂಡ್ಮೇಲೆ ಆ ಕೆಲಸ ಇಷ್ಟ ಆಗಲಿಲ್ಲ, ಮತ್ತು ದೂರ ಅಂತ ಅಂದ್ಬಿಟ್ಟು ರಿಸೈನ್ ಮಾಡಿಬಿಟ್ಟು ಮನೇಲೇ ಇದ್ದರು ಒಂದು ಮೂರು ತಿಂಗಳು. ಆಮೇಲೆ ಪ್ರೈವೇಟ್ ಕಂಪ್ನಿಗೆ ಜಾಯ್ನ್ ಆದರು. ಸೊ ಅಲ್ಲಿ ಚಿತ್ರದುರ್ಗ, ಅಷ್ಟೊತ್ತಿಗೆ ನಮ್ಮ ಮದುವೆ ಕೂಡ ಆಯಿತು. ಚಿತ್ರದುರ್ಗ ಮತ್ತು ಇದು ಬಳ್ಳಾರಿ ಈ ಕಡೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ಮತ್ತು ಮೈಸೂರಿಗೆ ಆಯಿತು ಕೆಲಸ. ಸರಿ ಅಂಥೇಳಿ ಅವರು ಮೈಸೂರಿಗೆ ಹೋದರು. ಮಗಳು ಒಂದು ಒಂದೂವರೆ ವರ್ಷ ಹಂಗಿತ್ತೇನೋ. ಸೊ ಆಮೇಲೆ ಒಂದು ಎರಡು ವರ್ಷ ಹಂಗಾಯಿತು. ನಾನಿಲ್ಲಿ ಒಬ್ಬಳೇ ಇರಲ್ಲ ಅಂತ ಅಂದ್ಬಿಟ್ಟು ಅವರು ಹದಿನೈದು ದಿನ ತಿಂಗ್ಳಿಗೊಂದ್ಸಲ ಬರ್ತಾಯಿದ್ದಿದ್ದು ಮೈಸೂರಿಂದ. ಹಾಗಾಗಿ ಮಗಳಿಗೆ ಅಪ್ಪನ ಜೊತೆನೇ ಬಳಸಬೇಕು ಅಂತ ಅಂದ್ಬಿಟ್ಟು ನಾನಿರಲ್ಲ, ನೀವು ಎಲ್ಲಿರ್ತೀರ ಅಲ್ಲಿರ್ತೀನಿ ಅಂತ ಅಂದ್ಬಿಟ್ಟು ನಾನು ಮೈಸೂರಿಗೆ ಹೋದೆ. ಮೈಸೂರಿಗೆ ಹೋಗೋಷ್ಟೊತ್ತಿಗೆ ನಾನು ಕನ್ಸೀವ್ ಕೂಡ ಆಗೋಗ್ಬಿಟ್ಟಿದ್ದೆ. ಆಗಲೇ ಒಂದು ತ್ರೀ ಮಂತ್ಸ್ ಏನೋ ಇತ್ತು. ಸೊ ಆಮೇಲೆ ಒಂದು ನೈನ್ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ನಾನು ಅಲ್ಲೇ ಮೈಸೂರಲ್ಲೇ ಇದ್ದೆ. ಆಮೇಲೆ ನಾನು ಡೆಲಿವರಿಗೆ ಅಂಥೇಳಿ ಒಂಬತ್ತು ತಿಂಗಳಿಗೆ ಊರಿಗೆ ವಾಪಸ್ ಬಂದೆ. ಒಂದು ಟೆನ್ ಲೆವೆನ್ ಮಂತ್ಸ್ ಏನೋ ಇದ್ವಿ ಮೈಸೂರಿನಲ್ಲಿ. ಸೊ ಇದ್ಬಿಟ್ಟು ನಾನು ಡೆಲಿವರಿಗೆ ಬಂದೆ. ಆಮೇಲೆ ಇವರು ಇದು ಏನು ಕಂಪನಿ ಚೇಂಜ್ ಮಾಡಿದ್ರು. ಟಾಟಾ ಕಂಪ್ನಿಯಲ್ಲಿ ಕೆಲಸ ಸಿಕ್ತು ಅಂಥೇಳಿ ದಾವಣಗೆರೆಗೆ ಬಂದರು. ಸಾಮಾನೆಲ್ಲ ಹಾಕ್ಕೊಂಡು ಬಂದು ದಾವಣಗೆರೆಯಲ್ಲಿ ಮನೆ ಮಾಡಿಬಿಟ್ಟು ಎಲ್ಲ ಶಿಫ್ಟ್ ಮಾಡಿದ್ರು. ಸೊ ನನಗೆ ಡೆಲಿವರಿ ಆಗಿತ್ತಲ್ವ, ಒಂದು ನಾಲ್ಕು ತಿಂಗಳೇನೋ ಆಗಿತ್ತು ಮಗನಿಗೆ. ನಾಲ್ಕು ತಿಂಗಳಲ್ಲೇ ನಾನು ನಾಲ್ಕು ತಿಂಗಳು ತುಂಬ್ತಾ ಇತ್ತು ಅನ್ನುವಾಗ ದಾವಣಗೆರೆಗೆ ಹೋಗ್ಬಿಟ್ಟೆ.
ಸೊ ದಾವಣಗೆರೆಗೆ ಹೋದ್ಮೇಲೆ ಸೇಮು ಮೈಸೂರಲ್ಲೂ ಹಾಗೆ, ಏನು ಆ ಕಂಪ್ನಿಯಲ್ಲಿ ಎರಡು ದಿನ ಮೂರು ದಿನ ಕೆಲಸದ ಮೇಲೆ ಹೋಯ್ತು ಅಂದರೆ ಮನೆಗೆ ಬರ್ತಾನೆ ಇರಲಿಲ್ಲ. ಸೇಮ್ ಅದೇ ಥರನೇ ದಾವಣಗೆರೆಯಲ್ಲೂ ಅದೇ ಥರನೇ ಮಾಡ್ತಾಯಿದ್ರು. ಎರಡು ದಿನ ಮೂರು ದಿನ ಆದರೂ ಮನೆಗೆ ಬರ್ತಾನೆ ಇರಲಿಲ್ಲ. ಒಂದೊಂದು ಸಲ ನಾಲ್ಕು ದಿನ ಐದು ದಿನವೂ ಆಗ್ತಾಯಿತ್ತು. ಯಾವಾಗಲೂ ನಾನು ಮತ್ತು ಮಕ್ಕಳು ಮನೆ ಒಳಗಡೆನೇ ಇರ್ತಾಯಿದ್ವಿ. ಹಾಗಾಗಿ ಅವ್ರು ಬ ನಾಲ್ಕೈದು ದಿನ ಆದಮೇಲೆ ಬಂದಮೇಲೆ ಹೊರ್ಗಡೆ ಕರ್ಕೊಂಡು ಹೋಗ್ಬಿಟ್ಟು ಏನಾದರೂ ಆ ಗುಂಡಿ ಚೌಟ್ರಿ ಸರ್ಕಲ್ ಬರುತ್ತಲ್ವ, ಅಲ್ಲೆಲ್ಲ ಹೋಗಿ ಬೆಣ್ಣೆ ದೋಸೆ ಏನು ಬೇಕೋ ಎಲ್ಲ ತಿಂದ್ಕೊಂಡು ಬರ್ತಾಯಿದ್ವಿ. ಇಲ್ಲಾಂದರೆ ಹದಿನೈದು ದಿನಕ್ಕೆ ತಿಂಗ್ಳಿಗೊಂದ್ಸಲ ರೆಸ್ಟೋರೆಂಟ್ಗೆಲ್ಲ ಹೋಗ್ತಾಯಿದ್ವಿ. ಆವಾಗ ನನಗೆ ಸರಿಯಾಗಿ ಅಡುಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅಲ್ವ, ಹಾಗಾಗಿ ಜಾಸ್ತಿ ರೆಸ್ಟೋರೆಂಟ್ಗೆ ಹೋಗ್ತಾಯಿದ್ವಿ. ಸೊ ಆಮೇಲೆ ಸ್ವಲ್ಪ ಮಗ ದೊಡ್ಡನಾದ, ಒಂದು ಒಂದೂವರೆ ವರ್ಷ ಹಂಗಾಯಿತು. ಆಮೇಲೆ ಒಂದು ಸ್ವಲ್ಪ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಒಂದಿನ ಇದಕ್ಕೆ ಶಿವಮೊಗ್ಗಕ್ಕೆ ಹೋದ್ವಿ. ಶಿವಮೊಗ್ಗದಲ್ಲಿ ಒಂದು ಸ್ವಲ್ಪ ಬಟ್ಟೆ ಪರ್ಚೇಸ್ ಮಾಡಿದ್ವಿ ಮಕ್ಕಳಿಗೆ. ಅಲ್ಲಿಂದ ಜೋಗ್ ಫಾಲ್ಸ್ಗೆ ಹೋದ್ವಿ. ಜೋಗ್ ಫಾಲ್ಸಿಂದ ಇದಕ್ಕೆ ಮುರುಡೇಶ್ವರಕ್ಕೆ ಹೋದ್ವಿ. ಮುರುಡೇಶ್ವರದಿಂದ ಕೊಲ್ಲೂರಿಗೆ ಹೋಗಿ ಅಲ್ಲಿ ಸ್ಟೇ ಆಗಿ ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಮಾರನಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಕುಕ್ಕೆ ಧರ್ಮಸ್ಥಳ ಹೋಗಿದ್ವಿ ಅಂತ ಅನಿಸುತ್ತೆ, ಅಷ್ಟು ನೆನಪಿಲ್ಲ ನನಗೆ. ಆಮೇಲೆ ಹೊರ್ನಾಡ್ಗೆ ಬಂದ್ವಿ. ಹೊರ್ನಾಡಲ್ಲಿ ಸ್ಟೇ ಆದ್ವಿ. ಆಮೇಲೆ ಇದು ಆಗುಂಬೆ ನೋಡೋಣ, ಸನ್ಸೆಟ್ ಆಗೋದನ್ನ ನೋಡೋಣ, ಚೆನ್ನಾಗಿರುತ್ತೆ ಅಂತೇಳಿ ಇವ್ರು ಹೇಳ್ತಾಯಿದ್ರು. ಆ ಟಾಪಿಕ್ನ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಬ್ಲಾಗ್ಗೆ ಬಂದುಬಿಡೋಣ. ಆ್ಯಕ್ಚುಲಿ ನಾನು ವೀಡಿಯೋದಲ್ಲಿ ಫಸ್ಟ್ಗೆ ಸೋಮವಾರ ಅಂತ ಹೇಳಿದ್ದೀನಿ, ಇದು ಶುಕ್ರವಾರದ ಬ್ಲಾಗು. ಶನಿವಾರ ವಾರ ಮಾಡ್ಕೊಬೇಕಲ್ವ, ಹಾಗಾಗಿ ಮೇಲ್ಗಡೆದು ವಾರ ಮಾಡ್ಕೊಬೇಕಾಗಿತ್ತು. ಸೊ ಹಾಗಾಗಿ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆದು ಮಧ್ಯಾಹ್ನ ರೈಸ್ ಮಾಡಿದ್ದೆ, ಸಾರು ರಾತ್ರಿದಿತ್ತು. ಹಾಗಾಗಿ ಊಟ ಎಲ್ಲ ಮಾಡಿ ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಂಡು ಅದಾದಮೇಲೆ ಕೆಳಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಇನ್ನು ಶುಕ್ರವಾರ ದಿನ ಸಂಜೆ ಹೊಸ್ಲಿಗೆ ತುಳಸಿ ಕಟ್ಟೆ ಹತ್ರ ದೀಪ ಎಲ್ಲ ಹಚ್ಚಿ ಮತ್ತು ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲಲ್ಲ, ಹಾಗಾಗಿ ಇವಾಗ ತೊಂಡೆಕಾಯಿ ಪಲ್ಯ ಮತ್ತು ಮೂಲಂಗಿ ಪಚ್ಚಡಿ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆನ ಮಾಡ್ತಾಯಿದ್ದೀನಿ ನೈಟ್ ಡಿನ್ನರ್ಗೆ. ಇನ್ನು ಆಗುಂಬೆ ಆ್ಯಕ್ಚುಲಿ ನಾವು ಸನ್ಸೆಟ್ ಆಗೋದನ್ನ ನೋಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಾವು ಟ್ರಿಪ್ಪು ಹೋಗಿದ್ವಲ್ಲ, ಇವರು ಕಂಪ್ನಿಗೆ ಕಂಪ್ನಿ ಕಾರ್ನೇ ತೊಗೊಂಡೋಗಿದ್ದು, ಡ್ರೈವರ್ನ ಕೂಡ ಕರ್ಕೊಂಡೋಗಿದ್ವಿ. ಸೊ ಅಂದರೆ ಕಂಪ್ನಿದೇನಲ್ಲ ಅದು, ಇವರು ಕಾಸು ಕೊಟ್ಬಿಟ್ಟು ಕಂಪ್ನಿ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಅಂತೇಳಿ ಒಂದು ಕಾರು ಬಾಡಿಗೆನ ತೊಗೊಂಡಿದ್ರು. ಅದೇ ಕಾರಲ್ಲಿ ನಾವು ಹೋಗಿದ್ದು. ಸನ್ಸೆಟ್ ಆಗೋದನ್ನ ನೋಡೋಣ ಆಗುಂಬೆನೆ ಅಂತ ಅಂದ್ಕೊಂಡ್ರೆ ಕೆಲವು ಕೆಲಸಗಳು ಬಂತು, ಫೋನ್ ಬಂತು ಇವ್ರಿಗೆ. ಹಾಗಾಗಿ ನಾಳೆ ಎಷ್ಟೊತ್ತಿದ್ರೂ ಅಲ್ಲಿ ಆ ಕೆಲಸದ ಮೇಲೆ ಹೋಗಲೇಬೇಕು ಅಂತ ಅಂದ್ಬಿಟ್ಟು ನಾವು ಹೊರ್ನಾಡಿಂದ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಮತ್ತೆ ದೇವ್ರ ದರ್ಶನ ಮಾಡಿಕೊಂಡು ನಾವು ಆಗುಂಬೆ ನೋಡೋಣ ಅಂತ ಅಂದ್ಬಿಟ್ಟು ಆಗುಂಬೆ ನೋಡಿಕೊಂಡು ತೀರ್ಥಹಳ್ಳಿ ಹಿಂಗೆ ದಾವಣಗೆರೆ ಹೋಗ್ಬಿಡೋಣ ಶಿವಮೊಗ್ಗದ ಮೇಲೆ ಅಂತ ಅಂದ್ಬಿಟ್ಟು ಬಂದ್ವಿ. ಆಗುಂಬೆ ರೀಚ್ ಆಗೋಷ್ಟೊತ್ತಿಗೆ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಏನೋ ಆಗಿತ್ತು. ಆಮೇಲೆ ಆಗುಂಬೆ ಎಲ್ಲ ನೋಡಿಕೊಂಡು ಇನ್ನು ತೀರ್ಥಹಳ್ಳಿ ಶಿವಮೊಗ್ಗ ಹೋಗೋಣ ಅಂತೇಳಿ ಇದು ತೀರ್ಥಹಳ್ಳಿ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇದ್ವಿ. ಆವಾಗ ಸಿಕ್ಕಾಪಟ್ಟೆ ಮಳೆ, ತುಂತುರು ಮಳೆ ಕೂಡ ಶುರುವಾಗ್ಬಿಟ್ಟಿತ್ತು. ಒಂಥರ ಅಲ್ಲಿ ಏನು ಆ ಆ ಪ್ಲೇಸುಗಳೆಲ್ಲ ಎಷ್ಟು ರೋಡಲ್ಲಿ ಕತ್ತಲೆ ಕತ್ತಲೆ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿತ್ತು. ಸೊ ಹಿಂಗೆ ಹೋಗ್ತಾ ಇರುವಾಗ ಮಕ್ಕಳದ್ದು ಹೆಸರಿನ ಅರ್ಥ ಏನು ಸರ್ ನಿಮ್ಮ ಮಕ್ಕಳದ್ದು ಅಂತೇಳಿ, ಸಿಂಚನ ಅಂದರೆ ಏನು ಅರ್ಥ ಸರ್ ಅಂತ ಕೇಳ್ತಾಯಿದ್ರು ಮಗಳದು. ಸೊ ಅವ್ರು ಹೇಳ್ತಾಯಿದ್ರು, ಸಿಂಚನ ಅಂತಂದರೆ ಹನಿ, ಮಳೆ ಅಂದರೆ ಹನಿ, ಹಿಂಗೆ ಸ್ಪ್ರಿಂಕಲ್ ಮಾಡ್ತಾರಲ್ವ ಹನಿ ಅಂತೇಳಿ ಅರ್ಥ ಹೇಳ್ತಾಯಿದ್ರು. ಆಮೇಲೆ ರಾಹುಲ್ದು ಅಂತ ಕೇಳ್ತಾಯಿದ್ರು. ರಾಹುಲ್ದು ಏನು ನಾವು ರಾಯ ರಾಯರ ಆಶೀರ್ವಾದದಿಂದ ಏನು ಹುಟ್ಟಿದ್ದು, ಹಾಗಾಗಿ ರಾಘವೇಂದ್ರ ಅನ್ನೋದಕ್ಕಿಂತ ಅಂಥ ದೊಡ್ಡ ವ್ಯಕ್ತಿ ಹೆಸ್ರನ್ನ ರಾಘವೇಂದ್ರ ಅಂತ ಕರೆಯೋ ಬದಲು ರಾ ದೇವರ ರಾ ಅಕ್ಷರ ತಗೊಂಡು ರಾಹುಲ್ ಅಂತ ಇಡೋಣ ಅಂತೇಳಿ ಇಟ್ವಿ. ನನಗೂ ಮತ್ತು ನನ್ನ ಯಜಮಾನ್ರಿಗೂ ರಾಹುಲ್ ದ್ರಾವಿಡ್ ಅಂದರೆ ಇಷ್ಟ, ಹಾಗಾಗಿ ರಾ ಅಕ್ಷರನೂ ತಗೊಂಡು ರಾಹುಲ್ ದ್ರಾವಿಡ್ ಅಂತ ಇಟ್ವಿ ಅಂತೇಳಿ ಹೇಳ್ಕೊತ ಹೋಗ್ತಾ ಇದ್ವಿ ಮಾತಾಡ್ಕೊತ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಮಳೆ ಕೂಡ ಬರ್ತಾಯಿತ್ತು. ಹಿಂಗೆ ತೀರ್ಥಹಳ್ಳಿ ಹತ್ರ ಘಾಟ್ ಸೆಕ್ಷನಲ್ಲಿ ಹೋಗುವಾಗ ಒಬ್ಬರು ಬೈಕ್ ಸವಾರ ತುಂಬ ರ್ಯಾಶಾಗೆ ಬಂದುಬಿಟ್ಟು ಕಾರಿಗೆ ರೈಟ್ ಸೈಡು ಏನು ಲೈಟ್ಸ್ ಎಲ್ಲ ಆನ್ ಆಗುತ್ತಲ್ಲ ಇಂಡಿಕೇಟರ್ದು, ಸೊ ಅಲ್ಲಿಗೆ ಬಂದು ತುಂಬ ಡೀಪಾಗೆ ಹೊಡೆದು ಬೈಕಲ್ಲಿ ಹೊಡೆದ್ಬಿಟ್ಟು ಸೈಡ್ಗೆ ಬಿದ್ದುಬಿಟ್ರು. ಆಮೇಲೆ ಅವ್ರಿಗೂ ಏನೂ ಆಗಿಲ್ಲ, ನಮಗೂ ಏನಾಗಿಲ್ಲ. ಬಟ್ ಅದು ಹೊಡೆದಿದ್ದ ಫೋರ್ಸ್ಗೆ ಸಿಕ್ಕಾಪಟ್ಟೆ ನಾವು ಮತ್ತು ಮಕ್ಕಳು ಹೆದ್ರ್ಕೊಂಬಿಟ್ಟಿದ್ವಿ. ಅದೇ ಡ್ರೈವರ್ ಇರ್ತಾರಲ್ವ, ಆ side right side light light ಎಲ್ಲ ಫುಲ್ಲು ಒಳಗಡೆ ಹೋಗ್ಬಿಟ್ಟಿತ್ತು ಕಾರೆಲ್ಲ ತುಂಬ ಡೀಪಾಗೆ. ಸರಿ, ಅವ್ನು ಬಿದ್ದಿರೋನ ಹತ್ರ ಏನೋ ನಾವು ಕಂಪ್ಲೇಂಟ್ ಮಾಡ್ತೀವಿ, ಇದೆಲ್ಲ ಸರಿ ಮಾಡಿಸ್ಕೊಡ್ಬೇಕು ಹಾಗೆ ಹೀಗೆ ಅಂತ ಹೇಳಿದ್ದಕ್ಕೆ ಹೆದ್ರ್ಕೊಂಬಿಟ್ಟು ಫಸ್ಟು ನಮಗಿಂತ ಮುಂಚೆನೇ ತೀರ್ಥಹಳ್ಳಿಗೆ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿಬಿಟ್ಟು ಪೊಲೀಸ್ನವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಅವ್ರ ಕಡೆಯವರು ಬಿದ್ದಿದ್ನಲ್ವ ಬೈಕ್ ಸವಾರ, ಅವ್ರ ಕಡೆಯವರು ರಿಲೇಟಿವ್ ಯಾರೋ ಲಾಯರ್ ಅಂತೆ. ಸೊ ಇನ್ನೇನು ನಾವು ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ತೀರ್ಥಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ವಿ. ಸೊ ಆ ತೀರ್ಥಹಳ್ಳಿ ಪೊಲೀಸ್ ಸ್ಟೇಷನ್ ರೋಡಲ್ಲಿ ಒಂದು ಮನೆ ಹತ್ರ ನನ್ನ ಮತ್ತು ಮಕ್ಕಳನ್ನ ಇಳಿಸ್ಬಿಟ್ಟು ಅವರು ಪೊಲೀಸ್ ಸ್ಟೇಷನ್ಗೆ ಹೋದರು. ಸೊ ಏನು ಇಳಿಸೋಗಿದ್ರಲ್ವ ಆ ಮನೆ ಹತ್ರ ಒಂದು ಪೆಟ್ಟಿ ಅಂಗಡಿ ಕೂಡ ಇತ್ತು ಅವ್ರದ್ದು, ಆ ಮನೆಯವ್ರದ್ದೇನೆ. ಸೊ ಅಲ್ಲಿ ಇಳಿಸೋಗಿದ್ರು. ಅಲ್ಲಿ ನನ್ನ ಮಗ ಇನ್ನೂ ಫೀಡಿಂಗ್ ಮಾಡಿಸ್ತಾ ಇದ್ದೆ. ಏನಾದ್ರು ಇವಳು ಅಂಗಡಿಯಲ್ಲಿ ನೋಡಿದ್ನ ಏನಾದ್ರು ತಿನ್ನಬೇಕು ಅಂತ ಹೇಳಿದ್ರೆ ಅದನ್ನು ಕೊಡಿಸಿದ್ದೆ. ಆಮೇಲೆ ಅವ್ರು ಬಂದಮೇಲೆ ದುಡ್ಡು ಕೊಡೋಣ ಅಂತ ಅಂದ್ಬಿಟ್ಟು ಏನು ಬೇಕೋ ಅದನ್ನು ತಿನ್ನಿಸಿದ್ದೆ. ಅವಳು ಏನೋ ತಿಂದಳು, ಏನೋ ಲಾಲಿಪಾಪ್ ಚಾಕ್ಲೇಟು ಮತ್ತು ಏನೋ ತಿಂದಿದ್ಲು, ನೆನಪಿಲ್ಲ ಅಷ್ಟು ನನಗೆ. ಇನ್ನು ಇವನು ಏನೂ ತಿನ್ನಲಿಲ್ಲ. ಸೊ ಆಮೇಲೆ ಈ ಪೆಟ್ಟಿ ಅಂಗಡಿ ಇಟ್ಟಿದ್ರಲ್ವಾ, ಸೊ ಆ ಆಂಟಿ ಮೊಮ್ಮಗನಿಗೆ ಊಟ ಮಾಡಿಸ್ತಾ ಇದ್ದರು. ಅದನ್ನು ನೋಡಿಬಿಟ್ಟು ಅಮ್ಮ ನನಗೂ ಹೊಟ್ಟೆ ಹಶ್ವಾಗಿದೆ, ನನಗೂ ಹೊಟ್ಟೆ ಹಶ್ವಾಗಿದೆ ಅಂತೇಳಿ ಅಳಕ್ಕೆ ಶುರು ಮಾಡಿಬಿಟ್ಲು ನನ್ನ ಮಗಳು. ಅವಾಗೆಲ್ಲ ಟೂ ತೌಸಂಡ್ ಏಯ್ಟಲ್ಲಿ ಏನೋ ನಡೆದಿದ್ದಿದ್ದು. ಅವಾಗೆಲ್ಲ ಫೋನುಗಳು ಇಷ್ಟೊಂದು ಇರಲಿಲ್ಲ, ಕೀಪ್ಯಾಡ್ ಮೊಬೈಲ್ ಇತ್ತು ಅವಾಗ. ನಾನು ಇವಾಗ ಮಾಡಿದ್ರೆ ಬೈತಾರೋ ಏನೋ ಅಂತ ಅಂದ್ಬಿಟ್ಟು ಒಂದು ಎರಡು ಗಂಟೆ ಹಂಗೆ ಮಾಡಿದೆ. ಎರಡು ಗಂಟೆಗೆ ಫೋನ್ ಮಾಡಿಬಿಟ್ಟು ಇನ್ನೂ ಆಗಲಿಲ್ವಾ, ಹೊಟ್ಟೆ ಹಶ್ವಾಗಿದೆ, ಸಿಂಚು ಅಳ್ತಾವಳೆ ಅಂತೇಳ್ಬಿಟ್ಟು ನಾನು ಹೇಳಿದೆ ಅವ್ರಿಗೆ. ಇನ್ನೊಂದು ಸ್ವಲ್ಪ ಹೊತ್ತು ಬಂದುಬಿಡ್ತೀವಿ, ಇನ್ನೊಂದು ಹಾಫ್ ಆನ್ ಅವರ್ ಬಂದುಬಿಡ್ತೀವಿ ಅಂತೇಳ್ಬಿಟ್ಟು ಮೂರು ಗಂಟೆ ಆಯಿತು. ಅಷ್ಟೊತ್ತಿಗೆ ಪಾಪ ಆ ಮನೆ ಹತ್ರ ಇಳಿಸೋಗಿದ್ರಲ್ವ ಆ ಆಂಟಿ, ಇವಳು ಅಳೋದು ನೋಡಿಬಿಟ್ಟು ಒಳಗೆ ಕರೆದ್ಬಿಟ್ಟು ಊಟ ಮಾಡಿಸಿ ಪ ಮಗಳಿಗೆ ಅಂತ ಅಂದ್ಬಿಟ್ಟು ಬಿಸಿ ಬಿಸಿ ಅನ್ನ ಮತ್ತು ಮೂಲಂಗಿ ಸಾಂಬಾರು ಹಾಕ್ಕೊಟ್ಟು ಮತ್ತು ಲಾಸ್ಟಿಗೆ ಮೊಸರನ್ನ ತಿನ್ನಿಸಿ ಅಂತ ಅಂದ್ಬಿಟ್ಟು ಹಾಕ್ಕೊಟ್ರು. ಸೊ ಆವಾಗ ಇಬ್ರಿಗೂ ಒಂದು ಚೂರು ಚೂರು ತಿನ್ನಿಸ್ದೆ. ಅಷ್ಟೊಂದು ಅಳ್ತಾಯಿದ್ಲು ನನ್ನ ಮಗಳಂತೂ, ಊಟ ಊಟ ಅಂತ ಅಂದ್ಬಿಟ್ಟು. ಸೊ ಪಾಪ ನಿಜವಾಗ್ಲೂ ಆ ಆಂಟಿನ ಇವತ್ತು ನೆನೆಸ್ಕೊಬೇಕು ತೀರ್ಥಹಳ್ಳಿಯಲ್ಲಿ. ಅವತ್ತೇನಾದರೂ ಇನ್ಯಾರಾದ್ರೂ ಮನೆ ಹತ್ರನ ಅಂದರೆ ಯಾ ಏನು ಒಂದು ಲೋಟ ನೀರು ಕೊಡದೇ ಇರೋರು ಕೂಡ ಇರ್ತಾರೆ, ಅಂಥವ್ರ ಮನೆ ಹತ್ರ ಏನಾದ್ರು ಬಿಟ್ಟೋಗ್ಬಿಟ್ಟಿದ್ರೆ ಏನಪ್ಪ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ ನಾನು. ಅಷ್ಟು ಪಾಪ ಬೆಳಗ್ಗೆ ಏನೂ ತಿಂದಿರಲಿಲ್ಲ ಅದು, ಮಧ್ಯಾಹ್ನ ಹಶ್ವಾಗ್ಬಿಟ್ಟು ಅಳ್ತಾ ಇದ್ದಿದ್ದು. ಬಿಸಿ ಬಿಸಿ ಅನ್ನ ಕೊಟ್ಟರು ಪಾಪ ಅವರು, ಒಳಗೆ ಕರೆಸಿ ಕೂರಿಸಿ ತಿನ್ನಿಸಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬ ಇವಾಗಲೂ ನನಗೆ ಅವ್ರ ಮುಖ ನೆನಪಾಗುತ್ತೆ. ಅವತ್ತು ಪಾಪ ಅಂಥ ಸಿಚುವೇಶನಲ್ಲಿ ಊಟ ಕೊಟ್ರಲ್ವ, ಇವತ್ತು ನೆನೆಸ್ಕೊತೀನಿ. ಏನು ಎಲ್ಪ್ ಮಾಡ್ತಾರೋ ಗೊತ್ತಿಲ್ಲ, ಹೊಟ್ಟೆ ತುಂಬ ಊಟ ಹಾಕ್ದವ್ರನ್ನ ಯಾವತ್ತೂ ನೆನೆಸ್ಕೊತಾರಲ್ವ ಹಾಗೆ. ಸೊ ಅವತ್ತು ಆ ಆಂಟಿ ಕೊಟ್ಟಿದ್ದರಿಂದ ನಿಜವಾಗ್ಲೂ ಮರೆಯೋಕ್ಕೆ ಆಗಲ್ಲ. ಆಮೇಲೆ ಎಲ್ಲ ಮುಗಿಸ್ಕೊಂಡು ಒಂದು ಮೂರು ಮೂರುವರೆ ಹಂಗೇನೋ ಬಂದರು ಇವರು. ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿಸಿದ್ನಲ್ಲ, ಮಕ್ಕಳು ಸುಮ್ಮನೆ ಆಟ ಆಡ್ಕೊಂಡಿದ್ರು. ಆಮೇಲೆ ನಾವು ಹೊರಗಡೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಮತ್ತೆ ಶಿವಮೊಗ್ಗ ಹೋಗ್ಬಿಟ್ಟು ಶಿವಮೊಗ್ಗದಿಂದ ದಾವಣಗೆರೆಗೆ ಹೋದ್ವಿ. ಈ ಸೆಕ್ಷನ್ನು ನಾವೇನಾದರೂ ಟ್ರಿಪ್ ಹೋಗ್ತೀವಿ ಅಂತಂದರೆ ಭಾಳ ಸೇಫಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದರೆ ಭಾಳ ಡೇಂಜರಸ್ಸು. ನಮಗೆ ಬಂದು ಹೊಡೆದು ಅವರು ಲೋಕಲ್ಗಳಲ್ಲಿ ಒಂದಷ್ಟು ಜನನ ಇಟ್ಕೊಂಡಿರ್ತಾರಲ್ವ, ಸೊ ಏನು ನಮ್ಮ ಮೇಲೇ ತಪ್ಪು ಏನೋ ಹಾಕ್ಬಿಡ್ತಾರೆ. ಸೊ ಎಲ್ಲ ಅವರಿಗೆ ಅವ್ರ ಊರವ್ರಿಗೇ ಸಪೋರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಘಾಟ್ ಸೆಕ್ಷನ್ಗಳಲ್ಲಿ ಮಲ್ನಾಡು ಕಡೆ ಹೋದಾಗ ಸೇಫಾಗಿ ಡ್ರೈವ್ ಮಾಡ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವರು ನಮ್ಮ ಅದು ಯಾರೇ ಆಗಿದ್ರೂ ನಾನು ನಾನು ಏನಾದರೂ ತಪ್ಪು ಮಾಡಿ ಬೇರೆಯವ್ರಿಗೇನಾದರೂ ಲಾಸ್ ಆಗೋ ಥರ ಆಗಿತ್ತು ಅಂತಂದರೆ ನಾವು ಕಟ್ಕೊಡ್ಬೇಕು. ಸೊ ನೋಡಿ, ಅವ್ರು ನಮಗೆ ಹೊಡೆದ್ಬಿಟ್ಟು ನಮ್ಮ ಹತ್ರನೇ <laughs> ದುಡ್ಡು ತೊಗೊಂಡ್ರು. ಅದು ಒಂದಲ್ಲ ಒಂದಿನ ಕರ್ಮ ಬಿಡೋದೇ ಇಲ್ಲ. ಅವರು ಇನ್ನೊಂದು ದಿನ ಇವ್ರ ಹತ್ರನೂ ಡಬಲ್ ಕಿತ್ಕೊಳ್ಳೋ ಕಿತ್ಕೊಳ್ಳೋ ಥರ ದೇವ್ರು ಮಾಡೇ ಮಾಡ್ತಾನೆ. ಹಾಗಾಗಿ ನಾನು ತಪ್ಪಿದರೆ ಅಲ್ಲಿ ಸಾವಿರ ರೂಪಾಯಿನೇ ಆಗಲಿ ಅಥವಾ ಹತ್ತು ಸಾವಿರನೇ ಆಗಿರಲಿ ಕೊಟ್ಟು ಬಂದರೆ ಒಳ್ಳೆಯದು ಅಂತ ಹೇಳ್ತೀನಿ. ನಾನು ಅವತ್ತು ಮನಸ್ಸಲ್ಲಿ ಅಂದ್ಕೊಂಡೆ, ತಪ್ಪು ಮಾಡಿರೋರು ಇವರೇ, ದುಡ್ಡು ಇಸ್ಕೊಂಡು ಹೋದವರು ಇವರೇ, ಇವ್ರಿಗೆ ಒಂದಲ್ಲ ಒಂದಿನ ಕರ್ಮ ಅಂತೂ ಬಿಡೋದಿಲ್ಲ, ಎರಡರಷ್ಟು ಹೋಗುತ್ತೆ ಅಂತ ಅಂದ್ಬಿಟ್ಟು ಅನ್ ಇವ್ರ ಹತ್ರ ಹೇಳ್ಕೊಂಡು ಬಂದ್ವಿ. ಅವತ್ತು ಈ ಫುಲ್ ಡೇ ಬರೀ ಆ ತೀರ್ಥಹಳ್ಳಿಯಲ್ಲೇ ಇರೋಂಗಾಯಿತು. ಸೊ ಅದಂತೂ ಮರೆಯೋದೇ ಇಲ್ಲ. ಒಂದು ಆ ತೀರ್ಥಹಳ್ಳಿಯಲ್ಲಿ ಅಷ್ಟೊತ್ತು ಟೈಮ್ನ ಏನೋ ಕಳೆದಿದ್ದು, ಮತ್ತು ನನ್ನ ಮಗಳು ಊಟ ಊಟ ಅಂತ ಅತ್ತಿದ್ದು, ನನ್ನ ನಾನು ಬದುಕಿರೋವರೆಗೂ ತೀರ್ಥಹಳ್ಳಿಯಲ್ಲಿ ಆಗಿದ್ದ ಘಟನೆ ಅಂತೂ ಮರೆಯೋದೇ ಇಲ್ಲ. ತೀರ್ಥಹಳ್ಳಿಯಿಂದ ಒಂದು ಇನ್ನೂ ಒಂದು ಐದಾರು ಕಿಲೋಮೀಟ್ರ್ ದೂರದಲ್ಲಿ ಆಗಿದ್ದು. ಸೊ ಆ ಘಾಟ್ ಸೆಕ್ಷನ್ ಬಂದ ತಕ್ಷಣ ನನಗೆ ಭಯ ಆಗ್ತಾ ಇರುತ್ತೆ. ಯಾವ ಅಂದರೆ ಹೆಂಗೆ ರ್ಯಾಶಾಗಿ ಬರ್ತಿರ್ತಾರೆ ಅಲ್ಲಿ ಅಂತೂ, ಅಲ್ಲೇ ಲೋಕಲ್ ಜನಗಳು ರ್ಯಾಶಾಗಿ ಬಂದುಬಿಟ್ಟು ಹೊಡೆದ್ಬಿಟ್ಟು ಅವು ಅಲ್ಲಿ ಏನೋ ಒಂದು ಅವ್ರಿಗೆ ಗೊತ್ತು ಹಿಂಗಾದರೆ ತಪ್ಸ್ಕೊಂಡು ಹೋಗ್ಬಿಟ್ಟು ಹಿಂಗೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಹಿಂಗೆಲ್ಲ ಮಾಡ್ತಾರೆ. ಹಾಗಾಗಿ ಘಾಟ್ ಸೆಕ್ಷನ್ಗಳು ಮಲ್ನಾಡು ಕಡೆ ಹೋಯ್ತು ಅಂತಂದರೆ ಸೇಫಾಗಿ ಡ್ರೈವಿಂಗ್ ಮಾಡ್ಕೊಂಡು ಹೋಗಬೇಕು. ಆದಷ್ಟು ನಿಧಾನಕ್ಕೆ ನಿಧಾನ ಆದರೂ ಪರವಾಗಿಲ್ಲ, ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮೊನ್ನೆ ನನಗೆ ಅರ್ಚನಾ ಅವರು ಕಳಿಸ್ಕೊಟ್ಟಿದ್ರಲ್ಲ ಡ್ರೆಸ್ಸು, ಅದನ್ನು ಎಲ್ಲಿ ತೊಗೊಂಡಿದ್ದು ಅಂತ ಕೇಳ್ತಾಯಿದ್ರಿ. ನಾನು ಜಿ ಎಸ್ ಫ್ಯಾಷನ್ ಅರ್ಚನಾ ಅವ್ರ ಹತ್ರ ತೊಗೊಂಡಿದ್ದು. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಒಂದ್ಸಲ ಚೆಕ್ ಮಾಡಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ.
ಶನಿವಾರದ ವ್ಲಾಗ್.
ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ಆಗಿತ್ತು. ಇನ್ನು ಶನಿವಾರ ದಿನ ಬೆಳಗ್ಗೆನೇ ಎಲ್ಲ ಇದು ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಂಬಿಟ್ಟಿದ್ದೆ. ಒಂದೆರಡು ರೌಂಡ್ ಬಟ್ಟೆ ವಾಶ್ಗೆ ಹಾಕಿದ್ದೆ, ಬಿಸಿಲು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಇನ್ನು ಕೆಳಗಡೆ ಲಿವಿಂಗ್ ರೂಮು ಮತ್ತು ಬೆಡ್ರೂಮ್ನ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಟಿಫನ್ ತಿಂದು ಅದಾದಮೇಲೆ ಕರ್ಟನ್ಸ್ಗಳೆಲ್ಲ ಈ ಲಿವಿಂಗ್ ರೂಮಲ್ಲಿ ಎಲ್ಲ ಬಿಚ್ಚಿಬಿಟ್ಟು ತಂದು ಎಲ್ಲ ನೆನೆ ಹಾಕಿ ಆಮೇಲೆ
ಮತ್ತೆ
ಒಂದು ಈ ವಿಂಡೋ ಕವ ಏನು ಇನ್ನೂ ಸ್ಕ್ರೀನುಗಳೆಲ್ಲ ಬಿಚ್ಚೋದಿತ್ತು, ಅದೆಲ್ಲ ಬಿಚ್ಚಿ ಅದಾದಮೇಲೆ ಮತ್ತೆ ಅಡುಗೆ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಅದಾದಮೇಲೆ ಲಿವಿಂಗ್ ರೂಮಲ್ಲಿ ಒಂದೆರಡು ಕಿಟಕಿ ಎಲ್ಲ ಒರೆಸಿ ಮತ್ತು ಫ್ಯಾ ಎರಡು ಫ್ಯಾನು ಮೂರು ಫ್ಯಾನು ಎಲ್ಲ ಒರೆಸೋಷ್ಟೊತ್ತಿಗೆ ಮತ್ತೆ ಟೀ ಟೈಮ್ ಆಯಿತು. ಟೀ ಮಾಡ್ಕೊಂಬಂದು ಒಂದು ನಾಲ್ಕು ಮುಕ್ಕಾಲು ಹಂಗೆ ಇವ್ರಿಗೂ ಕೊಟ್ಟು ನಾನು ಕುಡಿದು ಬೆಳಗ್ಗೆ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ನಲ್ಲ ಅವನ್ನೆಲ್ಲ ತೊಗೊಂಡೋಗಿ ಕೆಳಗೆ ಹಾಕಿ ಇವಾಗ ಕರ್ಟನ್ಸ್ ಎಲ್ಲ ವಾಶ್ ಮಾಡಿ ಒಣಗಾಕಿ ಹೋಗಿ ಸ್ನಾನ ಮಾಡಿ ಮತ್ತು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಪನ್ನೀರ್ ಸ್ಟಾರ್ಟರ್ನ ಮಾಡಿ ಕೊಟ್ಟು ಅದಾದಮೇಲೆ ಮತ್ತೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ. ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಏನೋ ಆಯಿತು ರಾತ್ರಿ ಶನಿವಾರ ದಿನ. ಆಮೇಲೆ ಎಲ್ಲ ಕ್ಲೀನ್ ಮಾಡಿ ಊಟ ಮಾಡಿ ಮಲ್ಕೊಂಡೆ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಇದ್ದರೆ please like, share, comment and subscribe to my channel. Thank you for watching. Bye bye.